ತಮ್ಮ ಹೆಸರು?
ರಾಮಚಂದ್ರ ರಾವ್ ಅಂತ.
ಇದು
ರಿಟೈರ್ಡ್ ಟೀಚರ್.
ತುಮಕೂರು ಜಿಲ್ಲೆ.
ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ ದೇವಲಾಪುರದಲ್ಲಿ.
ದೇವಲಾಪುರದಲ್ಲಿ.
ಹೇಳಿ ಸ್ವಾಮಿ, ಇದ್ರದ್ದ ಒಂದು ಎಲ್ಲ ನಿಮ್ಮ ಸ್ಥಳ ಮಹಿಮೆ ವೀರಭದ್ರ ಸ್ವಾಮಿದು ಹೇಳಿ.
ಹಾಗೂ ದೇವಲಾಪುರ ಗ್ರಾಮ ತುಮಕೂರಿನಿಂದ 16 ಕಿಲೋಮೀಟರ್ ದೂರದಲ್ಲಿದೆ. ತುಮಕೂರಿನ ಚಿತ್ತೂರು ಮಾರ್ಗವಾಗಿ 4 ಸರ್ಕಾರಿ ಬಸ್ಸುಗಳು ಮತ್ತು 22 ಖಾಸಗಿ ಬಸ್ಸುಗಳು ಪ್ರತಿದಿನ ಪ್ರಯಾಣ ಮಾಡುವ ಸಂಚಾರ ಮಾಡುತ್ತವೆ. ದೇವಲಾಪುರದಲ್ಲಿ ಬಹಳ ಪುರಾತನ ಕಾಲದಿಂದ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರ ಸ್ವಾಮಿ ದೇವಾಲಯವಿದ್ದು, ಸುಮಾರು 70 ವರ್ಷಗಳ ಹಿಂದೆ ಶ್ರೀಮಾನ್ ಚನ್ನಪ್ಪಯ್ಯನವರು ಈಶ್ವರ ದೇವಸ್ಥಾನವನ್ನು ಗರ್ಭಗುಡಿ ಪಕ್ಕದಲ್ಲಿ ಕಟ್ಟಿಸಿ ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಈ ಗ್ರಾಮದಲ್ಲಿ ಪುಟ್ಟಾಂಜನೇಯ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವಸ್ಥಾನಗಳಿದ್ದು, ಲಕ್ಷ್ಮೀ ದೇವಸ್ಥಾನವನ್ನು ನಾಯಕ ಜನಾಂಗದವರು ದೇವಸ್ಥಾನ ಹೊಸದಾಗಿ ಸ್ಥಾಪಿಸಿ ಪೂಜೆ ಪುನಸ್ಕಾರ ಮಾಡುತ್ತಿದ್ದಾರೆ. ಹರಿಜನ ಕಾಲೋನಿಯಲ್ಲಿ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನವಿದ್ದು, ಹರಿಜನರು ಭಕ್ತಿಯಿಂದ ಪ್ರತಿವಾರ ಪೂಜೆ ಸಲ್ಲಿಸುತ್ತಿದ್ದಾರೆ. ಬಸವೇಶ್ವರ ದೇವಸ್ಥಾನವು ಜೀರ್ಣೋದ್ಧಾರವಾಗಬೇಕಾಗಿದೆ. ಸಣ್ಣಕ್ಕಿ ಮಠವೆಂಬ ದೇವಸ್ಥಾನದಲ್ಲಿ ಬಸವೇಶ್ವರ ದೇವಸ್ಥಾನವು ಪುನರ್ ಪ್ರತಿಷ್ಠಾಪನೆಯಾಗಿದ್ದು, ವಾರ ಪೂಜೆ ನಡೆಯುತ್ತಿದೆ. ಊರಿನ ಸಮೀಪದಲ್ಲಿ ಕೆರೆ ಇದ್ದು, ಸಪ್ತಮಾತೃಕೆಯರ ದೇವಸ್ಥಾನವಿದ್ದು, ಆ ದೇವರಿಗೆ ಸಸ್ಯಾಹಾರಿಗಳು ಮಾತ್ರ, ಯಾರು ಬೇಕಾದರೂ ಪೂಜೆ ಮಾಡಬಹುದಾಗಿದೆ. ಊರಿಗೆ 1 ಕಿಲೋಮೀಟರ್ ದೂರದಲ್ಲಿ ದಶರಥೇಶ್ವರ ದೇವಾಲಯ ಇದ್ದು, ವೀರಶೈವರು ಪೂಜೆ ಸಲ್ಲಿಸುತ್ತಾರೆ. ಶ್ರೀ ವೀರಭದ್ರ ಸ್ವಾಮಿಯವರಿಗೆ ಪ್ರತಿ ಕಾರ್ತೀಕ ಮಾಸದ ಎರಡನೇ ಸೋಮವಾರ ರುದ್ರಾಭಿಷೇಕ ನಡೆದು, ಬೆಂಗಳೂರಿನಿಂದ ಭಕ್ತಾದಿಗಳು ಆಗಮಿಸಿ ನೂರಾರು ಜನರು ಸೇರಿ ವಿಜೃಂಭಣೆಯಿಂದ ನಡೆಯುತ್ತದೆ. ಸರ್ವರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಶ್ರೀ ವೀರಭದ್ರ ಸ್ವಾಮಿಗೆ ಪ್ರತಿ ದಿವಸದ ಪೂಜೆ, ನಿತ್ಯ ಪೂಜೆ ನಡೆಯುತ್ತದೆ. ಬಸವೇಶ್ವರ ದೇವಸ್ಥಾನವು ಗ್ರಾಮದ ಪಕ್ಕದಲ್ಲಿರುವ ಕಾಡಸಿದ್ದೇನೆ ಪಾಳ್ಯದಲ್ಲಿ ಬಸವೇಶ್ವರ ದೇವಸ್ಥಾನವು ಸ್ಥಾಪನೆಯಾಗಿರುತ್ತದೆ. ದೇವರ ಪ್ರತಿಷ್ಠೆ ಸ್ಥಾಪನೆಯಾಗಿದೆ. ನಿತ್ಯ ಪೂಜೆ ನಡೆಯುತ್ತದೆ. ಒಟ್ಟಿನಲ್ಲಿ ಈ ದೇವಸ್ಥಾನದ ಪಕ್ಕದಲ್ಲಿ 1 ಕಿಲೋಮೀಟರ್ ದೂರದಲ್ಲಿ ದಶರಥೇಶ್ವರ ದೇವಸ್ಥಾನ ಸ್ಥಾಪನೆಯಾಗಿದ್ದು, ದೇವಸ್ಥಾನವಿದ್ದು, ದಶರಥೇಶ್ವರ ಅದನ್ನು ಪ್ರತಿಷ್ಠಾಪನೆ ಮಾಡುತ್ತಿದ್ದು ಪ್ರತೀತಿ. ಒಟ್ಟಿನಲ್ಲಿ ದೇವತಾ ಕಾರ್ಯವು ಸಾಂಗವಾಗಿ ನಡೆಯುತ್ತದೆ ಎಂದು ತಿಳಿಸಲು ಸಂತೋಷವಾಗುತ್ತದೆ.
ಇದು ಜಾತ್ರೆ ಯಾವಾಗ ಗುರುಗಳೇ?
ಪ್ರತಿ ಜಾತ್ರೆ ಇದು ಪ್ರತಿ ಎರಡನೇ ಕಾರ್ತೀಕ ಸೋಮವಾರ.
ಇಲ್ಲಿನ ಜಾತ್ರೆಗೆ ತುಂಬ ಜನ, ಇದು ಕೊಂಡ ಏನಾರ ಉಂಟಾ ಇಲ್ಲಿ?
ಜನಗಳು ಸ್ವಲ್ಪ ಜನ ಬರ್ತಾರೆ. ಜನ ನಿತ್ಯ ಪೂಜೆ ಕಾರ್ತಿಕ ಮಾಸದಲ್ಲಿ ವಿಶೇಷವಾದ ಪೂಜೆ ಆಗುತ್ತೆ.
ಅಲ್ಲ, ಕಂಬ ಕೊಂಡ ಗಿಂಡ ಏನಾರ ಇದೆಯಾ ಅಂತ?
ಕೊಂಡ ಗಿಂಡ ಇಲ್ಲ.
ಇಲ್ಲ ಇಲ್ಲ. ರಥೋತ್ಸವ?
ರಥೋತ್ಸವ ಇಲ್ಲ, ರಥೋತ್ಸವ ಇಲ್ಲದೆ ಇದು ಪ್ರಾಕಾರೋತ್ಸವ ನಡೆಯುತ್ತೆ.
ರಥೋತ್ಸವ. ನಮ್ಮ ತುಮಕೂರು ಜಿಲ್ಲೆ ದೇವಲಾಪುರದಲ್ಲಿ ಶ್ರೀ ವೀರಭದ್ರ ಸ್ವಾಮಿ, ಶ್ರೀ ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿ ಸಮೇತ ಇವತ್ತು ಕಾರ್ತೀಕ ಸೋಮವಾರದ ವಿಶೇಷ ಪೂಜೆ ನಡೆಸಿ ನಮ್ಮ ಶಿಕ್ಷಕರಾದ ರಾಮಚಂದ್ರಯ್ಯನವರು ಇದರ ವಿವರವನ್ನು ಬಹಳ ಸೊಗಸಾಗಿ ಹೇಳಿದ್ದಾರೆ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.
ಗಂಟೆ ಗಂಟೆ.
ಎಲ್ಲ ಊಟಕ್ಕೆ ಹೋಗ್ಯಾರ ನಡಿ. ಹೌದಾ? ನಡಿ, ಮಂಗಳಾರತಿ ಮಾಡ್ಬೇಕು. ರಾತ್ರಿ ಮಂಗಳಾರತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮಾಡ್ಬೇಕು.